ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani 90.4 FM. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ಎಂದಿನಂತೆ ನಾನು ಅನುಪಮಾ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಸಮಾಜ ಸೇವೆ, ಶಿಕ್ಷಣಾಭಿವೃದ್ಧಿ, ಮಹಿಳಾ ಸಬಲೀಕರಣ, ಕೃಷಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮದೇ ಆದ ಗುರುತು ಮಾಡಿರುವಂತಹ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಮುಕ್ತಾಂಬಾ ಬಿ ಅವರು ನಮ್ಮೊಂದಿಗಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಆದರದ ಸ್ವಾಗತ.
ನಿಮಗೂ ಸಹ ನಮಸ್ಕಾರಗಳು.
ಮೇಡಮ್, ನಾನೀಗಾಗಲೇ ತಮ್ಮ ಪರಿಚಯವನ್ನು ಮಾಡುವಾಗ ಹೇಳಿದೆ, ಹಲವಾರು ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಾ. ಈಗ ಹೇಳ್ತಾರಲ್ವ, ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತಾರೆ. ಹಾಗೆ ಬಾಲ್ಯದಲ್ಲಿ ಏನಾದರೂ ಅಂದ್ಕೊಂಡಿದ್ರಾ, ಇಷ್ಟೆಲ್ಲ ಕ್ಷೇತ್ರಗಳಲ್ಲಿ ನಾನು ಇಷ್ಟೆಲ್ಲ ಕ್ಷೇತ್ರಗಳನ್ನು ನಾನು ಯಶಸ್ವಿಯಾಗಿ ನಿಭಾಯಿಸಬಲ್ಲೆ ಅಂತ? ಬಾಲ್ಯದ ಬಗ್ಗೆ ಹಾಗೆಯೇ ತಂದೆ ತಾಯಿ ಪರಿಚಯ ಮೇಡಮ್.
ಖಂಡಿತ ಅನ್ನಿಸ್ತಾ ಇತ್ತು ನನಗೆ ಬಾಲ್ಯದಲ್ಲಿ. ಭಾಳ ಒಂದು ದೃಢತೆಯನ್ನು ಇಟ್ಕೊಂಡಂಥವಳು ನನಗೆ. ಸೊ ಸಾಧಿಸ್ತೀನಿ ಅನ್ನೋದು ಮನಸ್ಸಲ್ಲಿ ಯಾವಾಗಲೂ ತುಡಿತಾ ಇದ್ದೇ ಇತ್ತು. ಸೊ ಹಾಗಾಗಿ ಒಂದಲ್ಲ ಒಂದು ದಿನ ನಾನು ಈ ಹಂತಗಳನ್ನೆಲ್ಲ ರೀಚ್ ಮಾಡ್ತೀನಿ ಅನ್ನೋದು ನನ್ನ ಮನಸ್ಸಿನಲ್ಲಿತ್ತು. ಹಾಗಾಗಿ ದೈವ ಸಂಕಲ್ಪ ಒದಗಿ ಬಂದಿದೆ. ಇವಾಗ ಆ ಕಾರ್ಯಗಳೆಲ್ಲ ಸಾಕಾರ ಆಗ್ತಾ ಇದೆ. ಮತ್ತು ನನ್ನ ತಂದೆ ತಾಯಿ ಬಗ್ಗೆ ಹೇಳಬೇಕು ಅಂದರೆ, ನನ್ನ ತಂದೆ ಬಂದು ಬಸವರಾಜ್ ಅಂತ, ಅವರು ಕೃಷಿಕರಿದ್ದರು ಮತ್ತು ಮರ್ಚೆಂಟ್ ಸಹ ಆಗಿದ್ದರು. ತಾಯಿ ಸಿದ್ಧಗಂಗಮ್ಮ. ನಾನು ಅವರಿಗೆ ಮೂರನೇ ಮಗಳಾಗಿ ಹುಟ್ಟಿದ್ದು. ಸೊ ನಂದು ಬಂಡಿಹಳ್ಳಿ ಅನ್ನೋ ಒಂದು ಗ್ರಾಮೀಣ ಭಾಗ, ಮೂಲತಃ ಕೃಷಿ ಕುಟುಂಬ, ಒಟ್ಟು ಕುಟುಂಬದಲ್ಲಿ ಬೆಳೆದಂಥ ಹೆಣ್ಣುಮಗಳು ನಾನು. ಬಾಲ್ಯದಲ್ಲಿ ವಿದ್ಯಾಭ್ಯಾಸ ಬಂದು ಪ್ರೈಮರಿ ಎಜುಕೇಷನ್ ಬಂದು ಮೇಲ್ಕೋಟೆನಲ್ಲಿ. ಯಾಕೆಂದರೆ ನನ್ನ ತಾಯಿಯವರ ಅಕ್ಕ ನನ್ನ ತಗೊಂಡು 10 ತಿಂಗಳ ಮಗುನ ತೊಗೊಂಡೋಗಿ ಸಾಕ್ಕೊಂಡ್ರು. ಸೊ ಅವರಲ್ಲಿ ಒಂದು 4 ವರ್ಷಗಳವರೆಗೆ ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಫೋರ್ತ್ವರೆಗೆ ಅವರ ಹತ್ರ ಮೇಲ್ಕೋಟೆನಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು. ನಂತರ ಮಿಡ್ಲ್ ಸ್ಕೂಲ್ ಮತ್ತು ಹೈಯರ್ ಸ್ಟಡೀಸ್ಗೆಲ್ಲ ನಮ್ಮ ತಾಯಿ ಮನೆಯಿಂದ ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದು.
ಮೇಡಮ್, ಇನ್ನು ಸಮಾಜ ಸೇವೆಗಳ ಚಟುವಟಿಕೆಗಳಲ್ಲಿ ಅದು ವಿಶೇಷವಾಗಿ ಮಹಿಳಾ ಒಂದು ವಿದ್ಯಾರ್ಥಿ ವಸತಿ ಗೃಹ ಆಗಿರಬಹುದು, ನಿರ್ಮಾಣ ಆಗಿರುವಂಥದ್ದಾಗಿರ್ಬಹುದು, ಅಥವಾ ಶಾಲಾ ಕೊಠಡಿಗಳ ನಿರ್ಮಾಣ ಆಗಿರಬಹುದು, ಈ ಎಲ್ಲ ಕಾರ್ಯಗಳನ್ನು ಮಾಡಲಿಕ್ಕೆ ನಿಮಗೆ ಉತ್ಸಾಹ, ಪ್ರೋತ್ಸಾಹ ಅಂತ ಎಲ್ಲಿಂದ ಬಂತು? ಯಾರು ಪ್ರೇರಣೆ ಅಂತ?
ಪ್ರೇರಣೆ ಅನ್ನೋ ವಿಚಾರ ಬಂದಾಗ ಎಲ್ಲರಿಗೂ ಅವರ ತಂದೆ ತಾಯಿಗಳು ಪ್ರೇರಣೆಯಾಗಿ ನಿಲ್ತಾರೆ. ಅದರ ಜೊತೆ ನನಗೆ ಭಗವತ್ ಸಂಕಲ್ಪ ಅಂತಲೇ ಹೇಳ್ಬೋದು ಹೆಚ್ಚಿಗೆ ಹೇಳಬೇಕು ಅಂತಂದರೆ. ಸೊ ಇದನ್ನು ಮಾಡಬೇಕು ಅನ್ನೋ ತುಡಿತ ಭಾಳ ಇತ್ತು. ಹುಟ್ಟಿನಿಂದನೇ ಆ ಗುಣ ನನ್ನಲ್ಲಿ ಬಂದಿತ್ತು. ಇದನ್ನು ನಾನು ಬೇರೆ ಯಾರಲ್ಲೂ ಸಹ ನಾನು ನೋಡಲಿಲ್ಲ. ನನಗೆ ಅದು ಅನುಭವಕ್ಕೆ ಬರ್ತಾ ಬರ್ತಾ ಅದು ಬೈ ಬರ್ತ್ ಬಂದಿದೆ ಅನ್ನೋದು ನನ್ನ ಅನುಭವಕ್ಕೆ ಬಂತು. ಸೊ ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನೋ ತುಡಿತ ಭಾಳ ಬಾಲ್ಯದಿಂದನೇ ಇತ್ತು. ಎಲ್ಲದರಲ್ಲೂ ಸಹ ನಾನು ಮುಂಚೂಣಿಯಲ್ಲಿದ್ದೆ. ಸೊ ಹಾಗಾಗಿ ಅದು ಒಂದು ಹಂತಕ್ಕೆ ತಲುಪಿದ ಹಾಗೆ ಅದನ್ನೆಲ್ಲ ಸಾಕಾರ ಮಾಡ್ತಾ ಬಂದೆ. ಸೊ ಒಂದು ಕಡೆ ನಾನು ಸೆಕೆಂಡ್ PUC ಓದಬೇಕಾದ್ರೆ ನಾನು ಓದಿದ ಕಾಲೇಜಿಗೆ ಏನಾದರೂ ಮಾಡಬೇಕು ಅನ್ನೋದು. ಸೊ 2005-6 ನಾನು ನನ್ನ ಕಾಲೇಜಿಗೆ ಒಂದು ರೂಮ್ ಕಟ್ಸ್ಕೊಡುವಂಥದ್ದು ಕೆಲಸ ನನ್ನ ಕಡೆಯಿಂದ ಆಯಿತು. ಅದಾದ ನಂತರ ನಾನು ನನ್ನ ಕಾಲೇಜ್, ನಾನು ಸಿದ್ಧಗಂಗಾ ವುಮೆನ್ಸ್ ಕಾಲೇಜಲ್ಲಿ ಓದಿದ್ದು, ಸಿದ್ಧಗಂಗಾ ಮಠದ ಸ್ಟೂಡೆಂಟ್. ನನಗೆ ನಿಜಕ್ಕೂ ಭಾಳ ಹೆಮ್ಮೆ ಇದೆ ಆ ಒಂದು ಸಂಸ್ಥೆಯಲ್ಲಿ ಓದಿದ್ದಕ್ಕೆ. ಆ ಸಂಸ್ಥೆಯಲ್ಲಿ ನನಗೆ ಮತ್ತೆ ತಿರುಗಿ ಅಲ್ಯೂಮಿನಿ ವೈಸ್ ಪ್ರೆಸಿಡೆಂಟಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ತು. ಕಳೆದ 5 ವರ್ಷಗಳಿಂದ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ ವೈಸ್ ಪ್ರೆಸಿಡೆಂಟಾಗಿ. ಸೊ ಅದು ಒಂದು ಸ್ಫೂರ್ತಿ ಇರ್ಬೋದು, ನಾನು ಓದಿದಂಥ ಸಂಸ್ಥೆಗೆ ಏನಾದರೂ ಮಾಡಬೇಕು ಅನ್ನೋ ತುಡಿತಾ ಇತ್ತು. ಮತ್ತು ಅಲ್ಲಿ ನಾನು ವೈಸ್ ಪ್ರೆಸಿಡೆಂಟ್ ಆದಮೇಲೆ ಸಾಕಷ್ಟು ಕೆಲಸಗಳನ್ನ ಮಾಡಿದ್ವಿ. ನಾವು ಕಾಲೇಜಿಗೆ ಹೋಗಬೇಕಾದ್ರೆ ನಮ್ಗೆ ಏನೇನು ಕಷ್ಟಗಳಿರ್ತಿತ್ತು, ನ್ಯೂನತೆಗಳಿತ್ತು, ಅದನ್ನೆಲ್ಲ ಈಗಿನ ಮಕ್ಕಳಿಗೆ ಅದು ಆಗಬಾರ್ದು, ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟನ್ನು ನಾವು ಎಲ್ಲರೂ ಸೇರಿ ಸಹಕಾರ ಮಾಡೋಣ ಅಂತ ಹಳೆ ವಿದ್ಯಾರ್ಥಿನಿಯ ಸಂಘದವರೆಲ್ಲ ನಾವು ಸೇರಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ವಿ. ಹಾಗಾಗಿ ಅದು ಸಾಧಾರಣವಾಗಿ ಎಲ್ಲರಿಗೂ ಇದ್ದೇ ಇರುತ್ತೆ, ಹುಟ್ಟಿದ ಮೇಲೆ ಏನಾದರೂ ಒಂದು ಮೈಲುಗಲ್ಲು ಇಟ್ಟು ಹೋಗಬೇಕು ಅನ್ನೋದು. ಸೊ ಅದು ನನ್ನಲ್ಲಿನೂ ಹಾಗೇ ಇದೆ, ಅದು ಹಾಗೆ ಸಾಕಾರ ಆಗಿದೆ.
ಮೇಡಮ್, ಇನ್ನು ಮಹಿಳೆಯ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು ಅಥವಾ ಮಹಿಳೆಯ ಒಂದು ಕೌಶಲಾಭಿವೃದ್ಧಿಗೆ ಸಂಬಂಧಿಸಿದಂತೆ ತಾವು ಮಾಡುತ್ತಿರುವ ಒಂದು ಈ ಕಾರ್ಯಗಳ ಒಂದು ಅನುಭವ ಯಾವ ರೀತಿ ಇದೆ ಅಂತ?
ಇವತ್ತಿಗೆ ನಾವು ಇಲ್ಲಿಯವರೆಗೆ ಏನು ಮಹಿಳೆಯರಿಗೆ ಸಮಾನತೆ ಸಿಗಬೇಕು ಸಮಾಜದಲ್ಲಿ, ರಿಸರ್ವೇಷನ್ಗಾಗಿಯೇ ಇಲ್ಲಿವರೆಗೆ ನಾವು ಹೋರಾಟ ಮಾಡಿದ್ದೇವೆ. ಈಗ ನಮ್ಮ ಒಂದು ಹೋರಾಟಕ್ಕೆ ಒಂದು 33% ರಿಸರ್ವೇಷನ್ ಈಗ ಕೇಂದ್ರದಲ್ಲೂ ಸಿಕ್ಕಿದೆ ಮತ್ತು ರಾಜ್ಯದಲ್ಲೂ ಸಿಕ್ಕಿದೆ. ಮುಂದಿನ ದಿನಮಾನಗಳಲ್ಲಿ ಆ ಒಂದು ಅಸಮಾನತೆ ತೊಲಗತ್ತೆ ಅನ್ನೋದು ನನ್ನ ಒಂದು ಇಚ್ಛೆ. ಮತ್ತು ಏನಾಗಿದೆ, ಇಲ್ಲಿಯವರೆಗೆ ಏನು ಸ್ತ್ರೀ ಸಬಲೀಕರಣ ಅಂತ ನಾವು ಹೋರಾಟ ಮಾಡ್ತಿದ್ವಿ, ಎಲ್ಲಿ ಆರ್ಥಿಕವಾಗಿ ಹೆಣ್ಣು ಸದೃಢಳಾಗ್ತಾಳೆ ಅಲ್ಲಿ ಶಕ್ತಿಶಾಲಿಯಾಗಿ ಎಲ್ಲ ರಂಗಗಳಲ್ಲಿ ನಿಲ್ಬೋದು ಅನ್ನೋದು ಒಂದು ಮಾತಿದೆ, ನಿಮಗೂ ಅದು ಗೊತ್ತಿದೆ. ಸೊ ಎಲ್ಲ ರಂಗಗಳಲ್ಲೂ ಹೆಣ್ಣು ಮುಂದೆ ಬರಬೇಕು, ಅವಳು ಆರ್ಥಿಕವಾಗಿ ಸದೃಢಳಾಗಬೇಕು, ಮಾನಸಿಕವಾಗಿ ಸದೃಢಳಾಗಬೇಕು. ಮುಂದಿನ ಪೀಳಿಗೆ ಇವತ್ತು ಒಂದು ಹೆಣ್ಣಿನ ಕೈಲಿ ನಿಂತಿದೆ. ತಾಯಿಯಾದವಳೇ ಈ ಸಮಾಜವನ್ನು, ಮಕ್ಕಳನ್ನು ರೂಪಿಸ್ಲಿಕ್ಕೆ ಸಾಧ್ಯ ಆಗಿರೋದು. ಯಾಕೆಂದರೆ ಆಕೆ ತನ್ನ ಮಕ್ಕಳನ್ನು ಸಮಾಜಕ್ಕೆ ಹೇಗೆ ನೀಡ್ತಾಳೆ ಅನ್ನೋದು ಒಂದು ಸಮಾಜ, ಸದೃಢ ಸಮಾಜದ ಒಂದು ನಾವು ಸಮೃದ್ಧಿಯನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಒಬ್ಬ ತಾಯಿ ನೀಡುವಂಥ ಒಂದು ತ್ಯಾಗ ಇರ್ಬೋದು, ಮಕ್ಕಳಿಗೆ ಕೊಡ್ತಕ್ಕಂಥ ಜ್ಞಾನ ಇರ್ಬೋದು, ಆಮೇಲೆ ಮನೆಯಲ್ಲಿ ಸಂಸಾರದಲ್ಲಿ ಏನು ಆಕೆ ಮಾಡ್ತಕ್ಕಂಥದ್ದು, ತಗೊಳ್ಳೋ ಕ್ರಮಗಳೇನಿದೆ, ಅದು ನಿಜಕ್ಕೂ ಸಮಾಜದಲ್ಲಿ ಇವತ್ತು ಒಂದು ಸದೃಢ ಸಮಾಜದ ನಿರ್ಮಾಣಕ್ಕೆ ಅದು ಅಗತ್ಯವಾಗಿದೆ. ಸೊ ಹಾಗಾಗಿ ನಾನು ಹೇಳೋದು, ನೀವು ಹೇಳಿದಾಗೆ ಸ್ತ್ರೀ ಸಬಲೀಕರಣ ಅಂತ ಬಂದಾಗ ಇವತ್ತಿನ ಕಾಲಕ್ಕೆ ಇಬ್ಬರೂ ದುಡಿದ್ರೂ ಸಹ ಸಂಸಾರವನ್ನು ತೂಗಿಸ್ಲಿಕ್ಕೆ ಕಷ್ಟ ಆಗಿದೆ. ನಾಗಾಲೋಟದ ಬದುಕಿದೆ, ಆಧುನಿಕತೆಯ ಸೋಗಿನಲ್ಲಿ ಎಲ್ಲರೂ ಸಹ ಓಡ್ತಾ ಇದ್ದೇವೆ. ಸೊ ಹಾಗಾಗಿ ಸ್ತ್ರೀ ಪುರುಷ ಅನ್ನೋ ಸಮಾನತೆಗೆ ನಾವು ಹೋರಾಟ ಮಾಡಿದ್ದಾಗಿದೆ. ಈಗ ಸಮಾನತೆಯೂ ಸಾಕಷ್ಟು ಮಟ್ಟಿಗೆ ಸಿಕ್ಕಿದೆ. ಸೊ ಈ ಒಂದು ನಿಟ್ಟಿನಲ್ಲಿಯೂ ಸಹ ಆಕೆ ಆರ್ಥಿಕವಾಗಿ ಮುಂದುವರೆದರೆ ಎಲ್ಲದರಲ್ಲೂ ಸಮಾಜವನ್ನು ತೂಗಿಸ್ತಾಳೆ, ಸಂಸಾರವನ್ನು ತೂಗಿಸ್ತಾಳೆ, ಮತ್ತು ಮುಂದಿನ ಮಕ್ಕಳಿಗೆ ಏನು ಉನ್ನತವಾದಂಥ ಕೀರ್ತಿ ಕಳಶಗಳನ್ನು ನಾವು ಸಮಾಜಕ್ಕೆ ಸ್ಥಾಪನೆ ಮಾಡ್ಬೋದು, ಆ ನಿಟ್ಟಿನಲ್ಲೂ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈಗ ನಾನು ತಗೊಂಡಿರೋ ಒಂದು ಮಹಿಳಾ ಅಧ್ಯಕ್ಷೆಯಾಗಿ ಇರ್ಬೋದು, ಹಿಂದೆ ನಾನು ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡೋದು, ಪ್ರತಿಯೊಂದು ತಾಲೂಕು ಹಳ್ಳಿಗಳಲ್ಲಿ ಅಥವಾ ಗ್ರಾಮೀಣ ಭಾಗದಲ್ಲಿ ಡಿಸ್ಟಿಕ್ಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು, ಕಾರ್ಯಾಗಾರಗಳನ್ನ ನಾವು ನಡೆಸಿದ್ವಿ. ಸೊ ಸ್ಟೂಡೆಂಟ್ಸ್ಗೆ ಅಂತ ಬಂದಾಗ ನಾವು ಸಾಕಷ್ಟು ಅವರಿಗೆ ತರಬೇತಿಗಳನ್ನ ಕೊಡಿಸಿದ್ವಿ. ಕೌಶಲ್ಯದಿಂದ ಇಡ್ಬೋದು, ಹ್ಯಾಂಡಿಕ್ರಾಫ್ಟ್ ಏನು ಮಾಡ್ತಾರೆ, ಹ್ಯಾಂಡ್ ಕ್ರಾಫ್ಟ್ ಅದನ್ನು ಮಾಡಿಸಿದ್ವಿ. ಮತ್ತು ಏನು ಅವರಿಗೆ ಸ್ಕಿಲ್ ಬೇಸ್ಡ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಇಂಥ ಕಾರ್ಯಕ್ರಮಗಳನ್ನೂ ಸಹ ನಾವು ಹೆಣ್ಮಕ್ಳಿಗಾಗಿ ವಿದ್ಯಾರ್ಥಿನಿಯರ ಇಂದನೇ ಶುರು ಮಾಡಿ ಎಷ್ಟೋ ವಿದ್ಯಾರ್ಥಿಗಳಿಗೂ ಸಹ ನಾವು ಏನು ಇಂಟರ್ವ್ಯೂವನ್ನು ಹೇಗೆ ಅಟೆಂಡ್ ಮಾಡಬೇಕು, ಎಜುಕೇಷನ್ ಸಿಸ್ಟಮ್ ಹೇಗಿದೆ, ಮತ್ತು ಹೈಯರ್ ಸ್ಟಡೀಸ್ಗೆಲ್ಲ ಏನು ನಾವು ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಇದನ್ನೆಲ್ಲ ಸಹ ನಾವು ಅವರಿಗೆ ಟ್ರೈನಿಂಗ್ ಮೂಲಕ ಕೊಟ್ಟಿದ್ದೇವೆ. ಹೀಗಿರುವಾಗ ಸಾಕಷ್ಟು ಇನ್ನೂ ಮಾಡುವಂಥ ಕೆಲಸಗಳು ಭಾಳ ಇದೆ. ನಮ್ಮ ಒಂದು ವಿಷನಲ್ಲಿ ಸಮಾಜದ ಪ್ರತಿಯೊಂದು ಕಟ್ಟೆ ಕಡೆಯ ವ್ಯಕ್ತಿಗೂ ಸಹ ಸಮಾನತೆ ಸಿಗಬೇಕು, ಪ್ರತಿಯೊಬ್ಬ ವ್ಯಕ್ತಿಯು ಸದೃಢವಾಗಿ ಸಮಾಜದಲ್ಲಿ ನಿಲ್ಲಬೇಕು ಅನ್ನೋದು ನನಗೆ ಭಾಳ ಒಂದು ಹಂಬಲ ಇದೆ. ಹೆಣ್ಣು ಹಬಲೆಯಲ್ಲ ಸಬಲೆ, ಯಾಕೆಂದರೆ ಇಲ್ಲಿವರೆಗೆ ನಾವು ಹಬಲೆ ಹಬಲೆ ಅಂತ ಹೇಳ್ಕೊಂಡೇ ಬಂದಿದ್ದೀವಿ, ಅದನ್ನು ಕೇಳಲಿಕ್ಕೂ ಸಹ ನನಗೆ ಇಷ್ಟಪಡಲ್ಲ. ಸೊ ಇವತ್ತಿನ ಕಾಲದಲ್ಲಿ ಎಲ್ಲ ಅವಕಾಶಗಳು ಇದೆ. ಸೊ ಅದನ್ನೆಲ್ಲೋ ಒಂದು ಕಡೆ ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟರೆ ಅವ್ರು ಇನ್ನೂ ಸಹ ಹೆಚ್ಚಿನ ಒಂದು ಸದೃಢತೆ ಬರುತ್ತೆ ಅವ್ರಿಗೆ, ಎಲ್ಲದರಲ್ಲೂ, ಉದ್ಯೋಗದಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ಸಮಾಜದಲ್ಲಿರ್ಬೋದು, ಸಂಸಾರದಲ್ಲಿರ್ಬೋದು.
ಖಂಡಿತ ಮೇಡಮ್. ಮೇಡಮ್, ಇನ್ನು ತಾವು ಈ ಎಲ್ಲ ಕಾರ್ಯಗಳ ಜೊತೆ ಜೊತೆಗೆ ಒಂದು ದೇವಾಲಯಗಳ ಜೀರ್ಣೋದ್ಧಾರ ಆಗಿರಬಹುದು ಅಥವಾ ಒಂದು ಗ್ರಾಮೀಣ ಒಂದು ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹ ತಮ್ಮನ್ನ ತಾವು ತೊಡಗಿಸ್ಕೊಳ್ತೀರಾ, ಆ ಒಂದು ಅನುಭವ?
ದೇವಾಲಯಗಳಂತ ಹೇಳೋಕೆ ಬಂದರೆ ನಿಜಕ್ಕೂ ಅದೊಂದು ಪೂರ್ವ ಪುಣ್ಯ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು, ನನ್ನ ಈ ಜನ್ಮದ ಸುಕೃತ. ಸೊ ದೇವಾಲಯ ನಿರ್ಮಾಣ ಮತ್ತು ಜೀರ್ಣೋದ್ಧಾರ ಅಂತ ಬಂದಾಗ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಬಂದದ್ದು. ಅದು ನನ್ನ ಹುಟ್ಟೂರಿನಲ್ಲೇ ಒಂದು ದೇವಾಲಯ ಇದೆ, ಶಿವಾಲಯ, ಭ್ರಮರಾಂಬಿಕಾ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ. ಅದು ಸುಮಾರು 1000 ವರ್ಷಗಳ ಇತಿಹಾಸ ಇರುವಂಥದ್ದು, ಒಬ್ಬ ಪಾಳ್ಯಗಾರ್ತಿ ನಿರ್ಮಾಣ ಮಾಡಿರುವಂಥದ್ದು, ಶಾಸನ ಸಹ ಇದೆ. ಅದು ಇತ್ತೀಚೆಗೆ ಶಿಥಿಲ ಆಗಿ ಅದನ್ನು ಪುನರ್ನಿರ್ಮಾಣ ಮಾಡಲಿಕ್ಕೆ ಗ್ರಾಮಸ್ಥರೆಲ್ಲ ಕೈಗೊಳ್ತಾರೆ. 1-2 ವರ್ಷ ಅದನ್ನು ಅದನ್ನೆಲ್ಲ ತೆರವುಗೊಳಿಸಿ ಇದು ನಿಲ್ಲಿಸ್ತಾರೆ ಕೆಲಸವನ್ನು. 2 ವರ್ಷ ನಿಂತೋಗುತ್ತೆ ದೇವಸ್ಥಾನದ ಕೆಲಸ. ಸೊ ಎಲ್ಲೋ ಒಂದು ಕಡೆ ಸಿಕ್ಸ್ತ್ ಸೆನ್ಸಲ್ಲಿ ನನಗೆ ಭಗವಂತ ಬಂದು ಹೇಳಲಿಕ್ಕೆ ಶುರು ಮಾಡ್ತಾರೆ, ಇದನ್ನು ಈಗಿನ ಕಾಲದಲ್ಲಿ ಯಾರೂ ಅದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ, ಸೊ ಆದರೂ ಸತ್ಯನೇ, ಸೊ ನೀನು ಶುರು ಮಾಡಿಸು, ನಾನು ನಡೆಸ್ಕೊಂಡು ಹೋಗ್ತೀನಿ ಅಂತ. ಆ ದೇವಾಲಯ ನಿರ್ಮಾಣದಿಂದ ಹಿಡಿದು ಕೊನೆ ಹಂತದವರೆಗೆ ಭಗವಂತನೇ ಬಂದು ನುಡಿತಾರೆ ನನಗೆ, ಇಂಥವರು ಇಷ್ಟಿಷ್ಟೇ ದುಡ್ಡು ಕೊಡ್ತಾರೆ, ಇಷ್ಟಿಷ್ಟೇ ಕೆಲಸ ಇಲ್ಲಿಗಾಗತ್ತೆ ಅನ್ನೋದು. ಅದೆಲ್ಲ ಭಗವತ್ ಸಂಕಲ್ಪನೇ. ನಾನು ಅದಾದ ನಂತರ ಒಂದು ದಿನ ನಾನು ಅದನ್ನು ಪುನರ್ ನಿರ್ಮಾಣ ಮಾಡಲಿಕ್ಕೆ ಹಣವನ್ನು ಜೋಡಿಸ್ಕೊಂಡು ಶುರು ಮಾಡಿಸ್ತೇನೆ. ಊರಿನ ಗ್ರಾಮಸ್ಥರನ್ನೆಲ್ಲ ಕೇಳಿ ಅವರೆಲ್ಲರೂ ಒಪ್ತಾರೆ. ಸೊ ಅದು ನಿರ್ಮಾಣ ಹಂತ ಶುರುವಾಗತ್ತೆ. ಅದಾದ ನಂತರ ಸಾಕಷ್ಟು ಹಣ ಅದಾಗಿಯೇ ಬರೋಕ್ಕೆ ಶುರುವಾಗತ್ತೆ. ಅದು ಹೇಳಕ್ಕೆ ಒಂಥರ ಮಿರಾಕಲ್ ಅಂತಾರಲ್ಲ, ಹಾಗೆ ನಡೆಯುತ್ತೆ. ಸೊ ಸಾಕಷ್ಟು ಜನ ಆ ಒಂದು ವಿಗ್ರಹಗಳನ್ನ ಪ್ರತಿಯೊಂದು ಭ್ರಮರಾಂಬಿಕಾ ಅವ್ರದ್ದಿರ್ಬೋದು, ಶಿವಂದಿರ್ಬೋದು ಅಥವಾ ನಂದಿದಿರ್ಬೋದು, ನಾವು ಇಂತಿಂಥ ವಿಗ್ರಹಗಳನ್ನ ಮಾಡಿಸ್ಕೊಡ್ತೀವಿ ಅಂತ ಕೇಳ್ತಾರೆ. ಬಟ್ ಅದು ಯಾರಿಗೂ ಸಹ ಅದು ಆಶೀರ್ವಾದ ಆಗಲ್ಲ. ಪೂರ್ತಿ ಪರಿವಾರ ಸಮೇತ ವಿಗ್ರಹಗಳನ್ನ ನಿರ್ಮಾಣ ಮಾಡಿಸೋದು ಸಹ ನನ್ನ ಒಂದು ಇದಕ್ಕೇನೆ ಸಿಗತ್ತೆ. ಸೊ ಸಾಕಷ್ಟು ವರ್ಷಗಳಿಂದ ನನಗೆ ಒಂದು ದೈವಭಕ್ತಿ ಅನ್ನೋದು ಹುಟ್ಟಿನಿಂದನೇ ಬಂದಿತ್ತು. ನನ್ನ ಮನೆತನನೂ ಸಹ ಅದೇ ನಿಟ್ಟಿನಲ್ಲಿ ನಡೆದಂಥ ಮನೆತನ ಇದೆ. ಸೊ ಅದರ ಪುಣ್ಯವೋ ಏನೋ, ಸೊ ಎಲ್ಲ ದೇವರುಗಳನ್ನ ಮತ್ತೆ ತಿರ್ಗಾ ನಿರ್ಮಾಣ ಮಾಡಿಸಿ ನನ್ನ ಕೈಯಾರನೇ ಸಹ ಆ ದೇವಾಲಯ ಎಲ್ಲ ದೇವರುಗಳು ಸಹ ಪ್ರತಿಷ್ಠಾಪನೆ ಆಗತ್ತೆ 2016ನಲ್ಲಿ. ಸೊ ಪ್ರತಿಯೊಂದು ಹಂತದಲ್ಲೂ ಸಹ ಭಗವಂತ ಹೇಳ್ತಾನೆ ಹೋಗ್ತಾನೆ ನನಗೆ, ಹೀಗೆ ಆಗತ್ತೆ ಹೀಗೆ ಆಗತ್ತೆ ಅಂತ. ಯಾಕೆಂದರೆ 36 ವಯಸ್ಸಿಗೆ ನನಗೆ ಯಾವ ಅನುಭವನೂ ಇಲ್ಲ, ನಾನು ಅಂಥ ಯಾವುದೇ ಕಾರ್ಯಗಳನ್ನೂ ಸಹ ಮಾಡಿಲ್ಲ, ಅಷ್ಟು ದೊಡ್ಡ ಕಾರ್ಯಗಳು. ನಾನು ವಿಗ್ರಹಗಳನ್ನ ಕೆತ್ತಿಸೋಕ್ಕೆ ಅಂತ ಹೋದಾಗಲೂ ಸಹ ಶಿಲ್ಪಿ ಹೇಳ್ತಾರೆ, ಮೇಡಮ್ ನಾವು ಶಿಲ್ಪಶಾಸ್ತ್ರ ಓದಿದ್ದೀವಿ, ಆದರೂ ಸಹ ನೀವು ಅವ್ರ ಬಗ್ಗೆ ಕೊಡೋ ವಿವರಣೆಗಳನ್ನ ನೋಡಿದ್ರೆ ನಮಗಿಂತ ಅದ್ಭುತವಾದಂಥ ಒಂದು ಜ್ಞಾನ ನಿಮಗೆ ಅದರಲ್ಲಿದೆ ಅಂತ. ಆಮೇಲೆ ಯಾವುದೇ ಕೆಲಸಗಳು ಸಹ ಕೈ ಹಾಕಿದ್ದು ನಾನು ಏನು ಹೇಳ್ತೀನಿ ಆ ಟೈಮಿಗೆ ನಿರ್ವಿಘ್ನವಾಗಿ ನಡೆದೋಗ್ತಾ ಇತ್ತು. ಅದು ಹೇಗಾಗ್ತಿತ್ತು ಏನೂ ಗೊತ್ತಿಲ್ಲ. ಈವನ್ ನಾನು ಇಂಥ ಟೈಮಿಗೆ ಬಂದು ವಿಗ್ರಹಗಳನ್ನ ಎತ್ತೀನಿ ಅಂತ ಹೇಳಿದ್ದನ್ನು ಆ ಟೈಮಿಗೆ ಕ್ರೇನ್ ಸಹ ಬಂದು ನಿಂತಿತ್ತು, ಅವರಿಗೂ ಅರಿವಿಲ್ಲ. ಅದು ಮನುಷ್ಯರು ಎತ್ತಕ್ಕಾಗ್ದೇ ಇರೋಂಥ ಶಿವನ ಒಂದು ವಿಗ್ರಹ ಇತ್ತು. ಅದೇ ಟೈಮ್ಗೆ ಕ್ರೈನ್ ಬರುತ್ತೆ, ಅದೇ ಟೈಮ್ಗೆ ವೆಹಿಕಲ್ ಬರುತ್ತೆ, ನಾನು ಅದೇ ಟೈಮ್ಗೆ ಹೋಗಿ ನಿಲ್ತೀನಿ, ಅದೆಲ್ಲ ತರಿಸ್ತೀನಿ. ಕೊನೆಗೆ ಭಗವಂತ ನನಗೆ ಅದೆಲ್ಲ ಸ್ಥಾಪನೆ ಮಾಡಿ ಇನ್ನೇನು 15 ದಿನಗಳಿತ್ತು ಆ ದೇವಸ್ಥಾನ ಪೂರ್ತಿ ನಾವು ಇನಾಗ್ರೇಟ್ ಮಾಡಲಿಕ್ಕೆ. ನನಗೆ ಕೊನೆಯದಾಗಿ ಭಗವಂತ ಹೇಳಿದ್ದು, ನೀನು ಎಷ್ಟೇ ಎತ್ತರಕ್ಕೆ ಹೋದರೂ, ನಿನಗೆ ಎಷ್ಟೇ ಐಶ್ವರ್ಯ ಬಂದರೂ, ನಿನ್ನ ದಾರಿ ನನ್ನ ಕಡೆಗೆ, ಇದೇ ಮಾತು ಕೊನೆಗೆ ಅವ್ರು ನನಗೆ ನುಡಿದಿದ್ದು ಭಗವಂತ. ಅದಾದ ನಂತರ ನನಗೆ ಅದು ಸೆನ್ಸಲ್ಲಿ ವರ್ಕ್ ಆಗೋಕ್ಕೆ ಶುರುವಾಗಿ ಮುಗಿದೋಯ್ತು ಆ ಸೆನ್ಸ್. ಇಷ್ಟು ದೇವಾಲಯಗಳು. ಮತ್ತು ನನ್ನ ಮನೆ ದೇವರು ಕುಲದೇವ್ರದ್ದು ಅಷ್ಟೇ ಶಿಖರ ನಿಂತೋಗಿತ್ತು. ಒಂದು ಬಾರಿ ಪಕ್ಕದ ಊರಲ್ಲೇ ಇದೆ ನನ್ನ ಕುಲದೇವರು, ಅವ್ರಿಗೆ ಹೇಳಿ ಕಳಿಸ್ದೆ ಗ್ರಾಮಸ್ಥರಿಗೆ, ಒಂದು ಶಿಖರ ಕಟ್ಬಿಡೋಣ, 25 ವರ್ಷಗಳಾಗಿದೆ ನಿಂತು ಹೋಗಿ ಅಂತ. ಅವರು ಅಲ್ಲಿವರೆಗೆ ಎರಡು ಗುಂಪುಗಳಾಗಿದ್ದವರು, ಇಲ್ಲ ಅವ್ರು ನೀವು ಒಬ್ಬರೇ ಮಾಡೋದು ಬೇಡ, ಮತ್ತು ನಾವು ಸೇರ್ತೀವಿ ಅಂತ. ಭಾಳ ಒಳ್ಳೇದಾಯಿತು ಅಂತ ಅದನ್ನು ಫಸ್ಟ್ ಶುರು ಮಾಡಿಸ್ತೇನೆ. ಅದು ಶಿಖರ ಆಗತ್ತೆ. ಶಿಖರ ಆದ ನಂತರ ಸುಮಾರು 52 ಮನೆತನದವರು ಕೇಳ್ತಾರೆ ಅದಕ್ಕೆ ಕಳಶ ಸ್ಥಾಪನೆ ಮಾಡಲಿಕ್ಕೆ. ಭಗವಂತನ ಆಶೀರ್ವಾದ ನನಗೇ ಆಗತ್ತೆ. ತಿರುಗಿ ನಾನು 8 ಕಳಶಗಳನ್ನ ಮಾಡಿಸಿ ಶಿಖರಕ್ಕೆ ತೊಡಿಸ್ತೇನೆ ಸಾಕಷ್ಟು. ಅದಾದ ನಂತರ ಪಕ್ಕದ ಅಲ್ಲೇ ಒಂದು ದೇವಸ್ಥಾನದಲ್ಲಿ ಮತ್ತು ಕಳಶ, ಸಾಕಷ್ಟು ಕಳಶಗಳನ್ನು ನನ್ನ ಭಗವಂತ ನನಗೆ ತೊಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಶಿಖರಗಳನ್ನ ಕಟ್ಟಿಸಿರೋದಾಗಿರಲಿ ಅಥವಾ ನನ್ನ ಮನೆತನವರದವರೆಲ್ಲರೂ ಒಂದು ಕಡೆ ಗಂಗಾ ಪೂಜೆ ಮಾಡ್ತೀವಿ, ಅಲ್ಲಿ ಧರ್ಮಛತ್ರವನ್ನು ನಿರ್ಮಾಣ ಮಾಡೋ ಅಂತ ಸ್ಟಾರ್ಟಿಂಗ್ ನಂದು ಶುರುವಾಗಿದ್ದು ಸೋಷಿಯಲ್ ಸರ್ವಿಸ್ ಅಂತ ಅಲ್ಲಿಂದಾನೆ, ಗಂಗಾ ಪೂಜೆಯಿಂದಾನೆ. ಅಲ್ಲಿ ಒಂದು ಧರ್ಮಛತ್ರಕ್ಕೆ ನನ್ನ ದೊಡ್ಡಪ್ಪನೇ ಖಜಾಂಚಿ ಆಗಿರ್ತಾರೆ ಆ ಕಮಿಟಿಗೆ. ಅವ್ರು ನನ್ನ ಕೇಳಿದಾಗ ನಾನು ಅಲ್ಲಿ ಒಂದು ರೂಮ್ನ ಆ ಧರ್ಮಛತ್ರಕ್ಕೆ ಅವತ್ತಿನ ಕಾಲಕ್ಕೆ ನಾನು ಕಟ್ಸ್ಕೊಡ್ತೀನಿ. ಇದು ನನಗೆ ಅರಿವಿಲ್ಲದೆ ಆಗಿರೋ ಕೆಲಸಗಳು. ಸಾಕಷ್ಟು ದೇವಾಲಯಗಳಲ್ಲಿ ಭಾಳಷ್ಟು ಕವಚಗಳಿರ್ಬೋದು, ಒಡವೆಗಳಿರ್ಬೋದು, ಸಾಕಷ್ಟು ಕೇಳಿದ್ದಾರೆ, ಅದು ನಡೆದಿದೆ. ದೈವ ಭಗವತ್ ಸಂಕಲ್ಪ ಇದೆಲ್ಲ ನನ್ನದು ಅಂತ ನಾನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ, ಅದು ಅವನಾಗಿಯೇ ಮಾಡಿಸಿದ್ದಾರೆ.
ಈಗ ಶುದ್ಧವಾದ ಮನಸ್ಸಿನಿಂದ, ಒಂದು ನಿಷ್ಕಲ್ಮಶವಾದ ಮನಸ್ಸಿನಿಂದ ಯಾವುದೇ ಒಂದು ಕಾರ್ಯವನ್ನ ಮಾಡಿದರೆ ಆ ಭಗವಂತನೂ ಕೂಡ ನಮಗೆ ಸಾಥ್ ನೀಡ್ತಾನೆ ಅನ್ನೋದಕ್ಕೆ ನಿಮ್ಮ ಮಾತುಗಳೇ ಸಾಕ್ಷಿ ಅಂತಲೇ ಹೇಳ್ಬೋದು.
ಖಂಡಿತ. ಅದರಲ್ಲಿ ಇನ್ನೂ ಒಂದು ಮಾತಿದೆ. ಇವತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದಲ್ಲಿ ಇವತ್ತು ನಾನು ಅಧ್ಯಕ್ಷರಾಗಿದ್ದೀನಿ ಅಂದರೆ ನನ್ನ ಸಿದ್ಧಗಂಗಾ ಶ್ರೀಗಳು ಅವರ ಆಶೀರ್ವಾದವೇ. ನನಗೆ ಮಹಾಸಭಾದಲ್ಲಿ ನಾನು ಕಾಲಿಟ್ಟಾಗ ನಾನು ಒಂದು ಸಮಾವೇಶ, ದೊಡ್ಡ ಸಮಾವೇಶ ಸಹ ಮಾಡಿದ್ವಿ. ಯಾವುದೇ ಒಂದು ಕೊರತೆ ಬರದಾಗೆ ಸಮಾವೇಶ ಆಯಿತು. ಅಲ್ಲಿ ಕೂತು ಬೇಡಿದ್ದೆಲ್ಲ ಆಗಿದೆ. ಭಗವಂತ ಸಹ ಹೇಳಿದ್ದಾರೆ, ನೀನು ಅಲ್ಲಿ ನಿನ್ನ ಕಳಿಸಿರೋದೇ ಬೇರೆ ಉದ್ದೇಶಕ್ಕೆ, ಅದು ನಡೆಯುತ್ತೆ, ನೀನು ಹೋಗಿ ಕೆಲಸ ಮಾಡು ಅಂತ ಅವರೂ ಸಹ ನನ್ನ ಸೆನ್ಸಲ್ಲಿ ಬಂದು ಹೇಳಿದ್ದಿದೆ. ಸೊ ಅದೆಲ್ಲ ಅವರ ಆಶೀರ್ವಾದಗಳಿಂದನೇ, ನನ್ನ ನಂಬಿಕೆ ಅವರ ಆಶೀರ್ವಾದ ಎರಡೂ ಪೂರಕವಾಗಿದೆ ಅಂತ ಹೇಳಬಲ್ಲೆ ನಾನು ನಿಜಕ್ಕೂ.
ಖಂಡಿತ ಮೇಡಮ್. ಇನ್ನು ತಮ್ಮನ್ನು ತಾವು ಒಂದು ಕೃಷಿ ಕ್ಷೇತ್ರದಲ್ಲೂ ಕೂಡ ಒಂದು ತೊಡಗಿಸ್ಕೊಳ್ತೀರಾ ಅಂದರೆ ಅದು ತಮ್ಮ ತಂದೆ ಕೃಷಿಕರಾಗಿದ್ದ ಕಾರಣನ ಅಥವಾ ಬೇರೆ ಏನಾದರೂ?
ಖಂಡಿತ ಇದು ಸತ್ಯ. ಯಾಕೆಂದರೆ ನನ್ನ ಪೂರ್ವಿಕರು ಕೃಷಿಕರೇ. ನನ್ನ ತಂದೆ ಕೃಷಿ ಜೊತೆ ಸ್ವಲ್ಪ ಮರ್ಚೆಂಟ್ ಕೆಲಸ ಸಹ ಮಾಡ್ತಾಯಿದ್ರು. ನನ್ನ ಪೂರ್ವಿಕರು ಕೃಷಿಯನ್ನೇ ಅವಲಂಬಿಸಿದ್ದವರು. ಮತ್ತು ನನ್ನ ಮನೆತನದಲ್ಲಿ ಫಸ್ಟ್ ತೋಟಗಾರಿಕೆ ಅಂತ ಆಗಿದ್ದು ನಮ್ಮ ಮನೆತನದವರಿಂದ. ಅಡಿಕೆ ಇರ್ಬೋದು, ತೆಂಗು ಇರ್ಬೋದು ಅವತ್ತಿನ ಕಾಲಕ್ಕೆ. ನನಗೆ ಕೃಷಿನಲ್ಲೂ ಭಾಳ ಇಂಟ್ರೆಸ್ಟು. ಅಂದರೆ ಇಂಟ್ರೆಸ್ಟ್ ಅಂದರೆ ಪ್ರತಿಯೊಂದರಲ್ಲೂ ಇಂಟ್ರೆಸ್ಟ್ ಹೇಳಬೇಕು ಅಂತಂದರೆ ಎಲ್ಲದನ್ನೂ ಒಂದು ಅದರಲ್ಲಿ ತೊಡಕೊಂಡು ಅದನ್ನು ಒಂದು ಏನು ಹೇಳ್ತೀವಿ ಅದಕ್ಕೆ, ಅದನ್ನು ಹೇಗಾಗತ್ತೆ ಅನ್ನೋದು ನೋಡಬೇಕು ಅನ್ನೋದು ನನ್ನ ಇಂಟ್ರೆಸ್ಟು. ಅದು ಕೃಷಿ ಅಂದರೆ ಭಾಳ ಇಷ್ಟವಾದಂಥ ನನಗೆ. ಯಾಕಂದರೆ ನಾನು ಇದು ಅನ್ಎಕ್ಸ್ಪೆಕ್ಟೆಡ್ ಅಂತಲೂ ನಾನು ಹೇಳಬೇಕು. ಯಾಕಂದರೆ ನನ್ನ ತಂದೆ ನನ್ನ ಮದುವೆ ಆದ ನಂತರ ಅವರು ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಮೂಲೆ ಸೇರ್ತಾರೆ, ಬೆಡ್ ರಿಡನ್ನಾಗಿ. ಸೊ ಆವಾಗ ಜವಾಬ್ದಾರಿಗಳು ಜಾಸ್ತಿ ಆಗತ್ತೆ, ನೋಡಬೇಕಾಗತ್ತೆ, ಅದು ಒಂದು ಇರ್ಬೋದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಪೂರ್ವಿಕರ ಆಸ್ತಿ ಸಹ ನನಗೆ ಬರುತ್ತೆ. ಸೊ ಮನೆತನದ ಆಸ್ತಿಗಳೆಲ್ಲ, ಹಾಗಾಗಿ ಒಲವು ಜಾಸ್ತಿ ಇತ್ತು. ಮತ್ತು ಕೃಷಿನಲ್ಲೂ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ನನ್ನ ಅಜ್ಜಿ ಭಾಳ ಕೃಷಿನಲ್ಲಿ ಮುಂದೆ ನಿಂತು ಕೆಲಸ ಮಾಡಿಸೋರು. ನಮ್ಮ ಅಜ್ಜಿ ಜೊತೆ ಜಾಸ್ತಿ ಒಡನಾಟ ಇದ್ದಿದ್ದು, ಅದನ್ನೆಲ್ಲ ನೋಡ್ತಿದ್ದಿದ್ದು ರಜೆಗಳಲ್ಲಿ ನಾನೇ ಜಾಸ್ತಿ ಎಲ್ಲ ಮೊಮ್ಮಕ್ಕಳಿಗಿಂತ. ಸೊ ಅದು ಸಹ ನನಗೆ ಸ್ಫೂರ್ತಿಯಾಗಿತ್ತು. ಅವ್ರದ್ದು ನಾಲೆಡ್ಜು, ನನ್ನ ದೊಡ್ಡಪ್ಪ ಸಹ ಭಾಳ ಕೃಷಿನಲ್ಲಿ ತುಂಬ ಎಕ್ಸ್ಪರ್ಟ್. ಇದೆಲ್ಲ ಸೇರಿತ್ತು. ಎಲ್ಲರನ್ನೂ ಗಮನಿಸ್ತಾ ಇದ್ದೆ, ಚಿಕ್ಕ ಮಗುವಿಂದನೂ ಸೂಕ್ಷ್ಮವಾಗಿ ಗಮನಿಸುವಂಥ ಒಂದು ದೃಷ್ಟಿಕೋನ ಇತ್ತು. ಸೊ ಅದಾದ ಕೃಷಿನಲ್ಲಿ ಇಂಟ್ರೆಸ್ಟ್ ಇದ್ದ ಕಾರಣ ನಾನು ತೋಟ ತೊಗೊಂಡ ನಂತರ ಕೃಷಿನಲ್ಲಿ ತೊಡಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದೆ. ಆಗ ಕೃಷಿನಲ್ಲಿ ಹೋದಾಗ ನಾನು ಸಮಾಜ ಅಂದರೆ ನೀವು ಹೇಳ್ದಾಗೆ ಗ್ರಾಮೀಣ ಜನತೆಗೆ ಏನು ಹೇಳಿದ್ರಿ, ಆ ಒಂದು ಏನು ರೋಡ್ಗಳಿರ್ಬೋದು ಅಲ್ಲಿ ಈಗ ಊರುಗಳಲ್ಲಿ ಗ್ರಾಮಗಳಲ್ಲಿ ನೀವು ನೋಡ್ತೀರಾ ಸಾಕಷ್ಟು ಆಸ್ತಿಗಳು ಇರಲ್ಲ.
ಮೂಲ ಸೌಕರ್ಯನೇ ಇರಲ್ಲ.
ನಮ್ಮಲ್ಲಿ ಏನಾಗ್ತಿತ್ತು, 200 ಜನ ರೈತರು ಬೆಳೆಗಳನ್ನು ಯಾರೋ ಒಬ್ಬರು ಅಧಿಕೃತವಾಗಿ ಅದನ್ನು ಹೊತ್ತಲಿಸಿ ಜಾಗ ರೋಡೇ ಇಲ್ದ ಹಾಗೆ ಮಾಡಿದರು. ಅದು ಬಂದು ಖರಾಬ್ ಜಾಗ ಇದ್ರೂ ಸಹ ಬಿಟ್ಕೊಡ್ತಾ ಇರಲಿಲ್ಲ. ಸೊ ನಾನು ಜಮೀನು ತಗೊಂಡಾಗ ಗೊತ್ತಾಯಿತು ಇದು ಖರಾಬ್ ಜಾಗ ಇದೆ ಅಂಥೇಳಿ. ಅವಾಗ ಅವರನ್ನು ಹೋಗಿ ಕೇಳಿದ್ದು ಮಾಡಿದ್ದು ಎಲ್ಲ ಆಯಿತು. ಕೊನೆಗೆ ರೈತರನ್ನೇ ಎಲ್ಲರನ್ನೂ ಸೇರಿಸಿ ಒಂದಷ್ಟು ಅವರಿಗೆ ಅರಿವು ಮೂಡಿಸಿ ಎರಡೂ ಗ್ರಾಮಗಳ ವಿಲೇಜ್ ಮ್ಯಾಪ್ ತೆಗೆಸಿ ಒಂದು ಸಾಕಷ್ಟು ಸರಿ ಹೋಗಿ ತಹಶೀಲ್ದಾರ್ನ ಭೇಟಿ ಮಾಡಿ ಅದ್ರ ಬಗ್ಗೆ ಒಂದಷ್ಟು ಅರ್ಜಿಗಳನ್ನ ಕೊಟ್ಟು ಆಮೇಲೆ ನಾವೇ ಒಂದಷ್ಟು ಜಾಗಗಳನ್ನ ಬಿಟ್ಕೊಡೋಣ ರೋಡಿಗಾಗಿ. ಅಷ್ಟೂ ಜನ ಇಲ್ಲಿ 40 ವರ್ಷಗಳಿಂದ ಟನ್ಗಟ್ಟಲೆ ಅಡಿಕೆ ಹೊತ್ತು ಹಾಕ್ಕೊಂಡಿದ್ದಾರೆ ಸೈಕಲ್ಗಳಲ್ಲಿ, ಗಾಡಿಗಳಲ್ಲಿ. ಮಳೆ ಬಂದರೆ ಅದೂ ಸಹ ಸಾಧ್ಯ ಆಗಲ್ಲ, ಬೆಳೆ ನಾಶ ಆಗ್ತಿತ್ತು, ಇನ್ ಟೈಮ್ ಕೆಲಸಗಳಾಗ್ತಿರ್ಲಿಲ್ಲ. ಇದನ್ನೆಲ್ಲ ಪರಿಗಣಿಸಿ ನಾನು ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ ಇಷ್ಟೆಲ್ಲ ಪ್ರಿಕಾಷನ್ಸ್ ತಗೊಂಡು ಕೊನೆಗೆ ನಾವೇ ಒಂದಷ್ಟು ಜಾಗಗಳನ್ನ ಬಿಟ್ಕೊಟ್ಟು ಅದನ್ನು ರೋಡ್ ಮಾಡಿಸಿ ಇವಾಗ ಒಂದು ಟ್ರ್ಯಾಕ್ಟ್ರ್ ಲಾರಿ ಓಡಾಡುವಷ್ಟು ಜಾಗಗಳ ರೋಡ್ಗಳನ್ನ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನು ದೇವಸ್ಥಾನಗಳು ಬಂದಾಗ್ಲೂ ಕೂರ್ಲಿಕ್ಕೂ ಸಹ ಈಗ ಸಂಜೆ ಹೊತ್ತಿನಲ್ಲಿ ಕಾಲ ಕಳೀಲಿಕ್ಕೆ ವಯಸ್ಸಾದವರಿಗೆ ಅದೆಲ್ಲ ಇತ್ತು. ದೇವಾಲಯಗಳು ಬಂದು ಇವತ್ತು ಆರಾಮಾಗಿ ಕೂತು ಒಂದು ಅರ್ಧ ಗಂಟೆ ಅರ್ಧ ತಾಸು ಅವ್ರಿಗೆ ಎಲ್ಲೋ ಮನಸ್ಸು ಶಾಂತಿ ಸಿಗೋ ಥರ ಇದೆಲ್ಲ ಅದಾಗಿಯೇ ಬಂತು, ಅದಾಗಿಯೇ ನಡೆದೋಯ್ತು. ಬಟ್ ನನ್ನ ಕಲ್ಪನೆಯಲ್ಲೂ ಇತ್ತು ನಾನು ಏನಾದರೂ ಮಾಡಬೇಕು ಅಂತ, ಬಟ್ ಅಲ್ಲೇ ಸಾಕಾರ ಆಗತ್ತೆ ಅನ್ನೋದು ಭಗವತ್ ಸಂಕಲ್ಪ. ಇದು ಅಷ್ಟೇನೆ. ಇವತ್ತಿಗೂ ನಮ್ಮ ತಂದೆ ತಾಯಿ ನಮ್ಮ ಮನೆತನಕ್ಕೆ ಅಷ್ಟೇ ಹೆಸರಿತ್ತು, ಈಗ ಅದು ಈ ರೀತಿಲಿ ಅದು ಸಾಕಾರ ಆಯಿತು.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.